ಇನ್ನು ಜಾಲಿ ಡೇಸ್ ಸಿನಿಮಾದ ನಾಯಕಿ ನಟಿ ಆದಂಥ ಅದ್ಭುತವಾದಂಥ ನಾಯಕಿ ಇನ್ನಿಲ್ಲ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ಏನಾಯಿತು ಈ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಜಾಲಿ ಡೇಸ್ ಸಿನಿಮಾ 2005ರಲ್ಲಿ ಬಂದಿದ್ದ ಸೂಪರ್ ಡೂಪರ್ ಹಿಟ್ ಸಿನಿಮಾ ಅಂತಲೂ ಕೂಡ ಹೇಳ್ಬೋದು. ಇನ್ನು ಆ ಸಿನಿಮಾದಲ್ಲಿ ಐಶ್ವರ್ಯ ನಾಗ್ ಅವರು ಕೂಡ ಕಾಲೇಜ್ ಹುಡುಗಿಯ ಪಾತ್ರದಲ್ಲಿ ಕೂಡ ಅಭಿನಯಿಸುತ್ತಾರೆ. ಇನ್ನು ಇಂಜಿನಿಯರಿಂಗ್ ಮಾಡಿದಂಥ ಈ ಹುಡುಗಿ ಅದ್ಭುತವಾದ ಪಾತ್ರವನ್ನು ಅಲ್ಲಿ ಮಾಡ್ತಾರೆ. ಇದಾದ ನಂತರ ಜಾಲಿ ಡೇಸ್ ಆದ ನಂತರ ಚಮಕಾಯಿಸಿ ಚಿಂದಿ ಹೊಡೆಸಿ ಎಂಬ ಸಿನಿಮಾದಲ್ಲೂ ಕೂಡ ಅವರು ಅಭಿನಯಿಸುತ್ತಾರೆ. ಮತ್ತು ಮಸ್ತ್ ಮಜಾ ಮಾಡಿ ಎಂಬ ಸಿನಿಮಾದಲ್ಲೂ ಕೂಡ ಅವರು ಅಭಿನಯಿಸುತ್ತಾರೆ. ಸಾಕಷ್ಟು ಸೂಪರ್ ಡೂಪರ್ ಹಿಟ್ಗಳನ್ನೇ ಕೂಡ ಕೊಟ್ಟಂಥ ಐಶ್ವರ್ಯ ನಾಗ್ ಅವರು ಈಗ ಕಣ್ಮರೆ ಆದಂತ ಕೂಡ ಹೇಳ್ಬೋದು. ಹೌದು, ಸದ್ಯ ಇವಾಗ ಇವರ ಮದುವೆಯೂ ಸಹ ಫಿಕ್ಸ್ ಆಗಿದೆ ಅಂತ ಸಹ ಹೇಳಲಾಗುತ್ತೆ. ಐಶ್ವರ್ಯ ನಾಗ್ ಅವರು ಚಿತ್ರರಂಗದ ಕಂಪ್ಲೀಟಾಗಿ ದೂರ ಉಳಿದಿದ್ದಾರೆ ಅಂತ ಕೂಡ ಹೇಳ್ಬೋದು. ಸತತವಾಗಿ 20 ವರ್ಷಗಳಿಂದ ಚಿತ್ರರಂಗದಿಂದ ಕಂಪ್ಲೀಟಾಗಿ ಇನ್ಆಕ್ಟಿವ್ ಆಗಿದ್ದ ಐಶ್ವರ್ಯ ನಾಗ್ ಅವರು ಈ ಮೂಲಕ ಇನ್ನಿಲ್ಲವಾಗಿದ್ದಾರೆ. ಒಳ್ಳೊಳ್ಳೆ ಸಿನಿಮಾ ಕೊಟ್ಟಂಥ ಐಶ್ವರ್ಯ ನಾಗ್ ಅವರು ನೋಡೋಕ್ಕೂ ಕೂಡ ಮುದ್ದು ಮುಖದ ಚೆಲುವೆ ಅಂತ ಹೇಳ್ಬೋದು. ಮುಂದೆ ಅತಿ ದೊಡ್ಡ ನಾಯಕಿ ಆಗ್ತಾರೆ ಅಂತ ಕೂಡ ಹೇಳಲಾಗ್ತಿತ್ತು. ನಂತರ ಪ್ರೇಮ ಅವರ ಜೊತೆ ಸವಿಸವಿ ನೆನಪು ಎಂಬ ಸಿನಿಮಾದಲ್ಲಿ ಮಾತ್ರ ಅಭಿನಯ ಮಾಡಿದ್ದು ಬಿಟ್ಟರೆ ಮತ್ತೆಲ್ಲೂ ಕೂಡ ಯಾವ ಸಿನಿಮಾದಲ್ಲೂ ಕೂಡ ಅವರು ಕಾಣಿಸಿರಲಿಲ್ಲ ಅಂತ ಕೂಡ ಹೇಳ್ಬೋದು. ಇನ್ನು ಪ್ರೀತಿಯಾದಂಥ ನಮ್ಮೆಲ್ಲರ ಹಿರಿಯ ನಾಯಕರಾದ ಅನಂತ್ ನಾಗ್ ಅವರ ಪ್ರೀತಿಯ ಪುತ್ರಿಯವರು ಅಂತಲೇ ಹೇಳ್ಬೋದು. ಏನೇ ಇರಲಿ, ಇವರಿಗೆ ಮುಂದೆ ಒಳ್ಳೆಯದಾಗಲಿ ಅಂತ.